ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ನಾನು ಮತ್ತು ಪ್ರಜ್ಞಾನ ಪಾಪಚ್ಚಿ ಜೊತೆ ಕೂತ್ಕೊಂಡಿದ್ದೀವಿ. ನಾವೀಗ ಹರಿವಾಯು ಸ್ತುತಿಯನ್ನು ಹೇಳ್ತೀವಿ. ವಾಯುಸ್ತುತಿ ಇದೆಯಲ್ಲ, ಇದನ್ನು ತ್ರಿವಿಕ್ರಮಾಚಾರ್ಯ ಪಂಡಿತರು ಇದನ್ನು ರಚನೆ ಮಾಡಿದರು. ಈ ವಾಯುಸ್ತುತಿಯ ವಿಶೇಷತೆ ಏನು ಅಂತಂದರೆ, ವಾಯುಸ್ತುತಿಯನ್ನು ಹೇಳೋದಕ್ಕಿಂತ ಮೊದಲು ನಖಸ್ತುತಿ ಹೇಳಬೇಕು. ಅದು ನರಸಿಂಹನಿಗೆ ಸಂಬಂಧಪಟ್ಟಿರುವಂಥದ್ದು. ಈಗ ಪಾಪಚ್ಚಿ ವಾಯುಸ್ತುತಿ ಹೇಳ್ಕೊಡ್ತಾಳೆ, ನಾನು ಹೇಳ್ತೀನಿ.
ಗೊತ್ತಾ ಯಾರು?
ಗೊತ್ತಿರಲ್ಲಮ್ಮ, ಈಗ ವಾಯುಸ್ತುತಿ ಮಾಡೋಣ.
ಓಂ ತಸ್ಮಾತ್
ಓಂ ಪಾಂತ್ವಸ್ಮಾನ್
ಪ್ರಭೂತ ವೈದ ಭವನ್
ಪುರಹೂತವೈರಿ ಬಲವನ್
ಮಾತಂಗ ಮಾಜರ್ಗತ
ಮಾತಂಗಮಾದ್ಯದ್ಘಟ
ಕುಂಭೋಚ್ಚಾರ್ರಿ
ಕುಂಭೋಚ್ಛಾದ್ರಿ
ವಿಪಾತನಾದಿಕಪಟು
ವಿಪಾಟನಾಧಿಕಪಟು
ಪ್ರತ್ಯೇಕ ವಜ್ರಾಯುತಾಃ
ಪ್ರತ್ಯೇಕ ವಜ್ರಾಯಿತಾಃ
ಶ್ರೀಮತ್ಕಂಠೀರವಾಸ್ಯ
ಶ್ರೀಮದ್ಕಂಠೀರವಾಸ್ಯ
ಪತತ ಸುನಕರ
ಪ್ರತತ ಸುನಖರ
ದಾರಿತಾನಾಕಿ ದೂರ
ದಾರಿತಾರಾತಿ ದೂರ
ತದ್ವಸ್ತದ್ವಾಂತ ಶಾಂತ
ಪ್ರಧ್ವಸ್ತಧ್ವಾಂತಶಾಂತ
ಪ್ರವಿತತ ಮನಸ
ಪ್ರವಿತತ ಮನಸಾ
ಭಾವಿತಾನಾಕಿರುಂದೈ.
ಭಾವಿತಾನಾಕಿವೃಂದೈಃ. ಇದು ಮೊದಲನೆಯ ಶ್ಲೋಕ.
ಗೊತ್ತಾ ಯಾರು?
ನಮ್ಮ ಗೋತ್ರ ಭಾರದ್ವಾಜ ಗೋತ್ರ ರೀ.
ಭಾರದ್ವಾಜ ಗೊತ್ತ ಪ್ರವಾರ ಹೇಳಿ.
ಭಾರದ್ವಾಜ ಗೋತ್ರದ ಪ್ರವರ ನೀವು ಹೇಳ್ಕೊಟ್ರಿ, ನಾನು ಹೇಳ್ತೀನಿ.
ಉಪ
ಹ್ಞೂ, ಕಿವಿ ಹಿಡ್ಕೋಬೇಕಾ? ಹಾಂ ಹಾಂ ಹೇಳ್ರಿ, ಪ್ರವರ ಹೇಳ್ರಿ.
ಆಂಗೀರಸ ಬಾರಸ್ಪತ್ಯ ಭಾರದ್ವಾಜ ಟಿಯಾ ಋಷಿಯ ಭಾರದ್ವಾಜ ಗೋತು ಪನ್ನು
ಆಂಗೀರಸ ಬಾರ್ಹಸ್ಪತ್ಯ ಭಾರದ್ವಾಜ ತ್ರಿಯಾಋಷೀಯ ಭಾರದ್ವಾಜ ಗೋತ್ರೋತ್ ಗೋತ್ರೋತ್ಪನ್ನೋಹಂ
ಆಪಸ್ತಂಭ ಸುತ್ತ ತೈತ್ತಿರೀಯ ಶಾಖಾಧ್ಯಾಯಿ ಪ್ರಜ್ಞಾನ ಭಾರದ್ವಾಜ
ಆಪಸ್ತಂಭಸೂತ್ರ ತೈತ್ತರೀಯ ಶಾಖಾಧ್ಯಾಯಿ. ನೀನು ಪ್ರಜ್ಞಾನ ಭಾರದ್ವಾಜ, ನಾನು ನನ್ನ ಹೆಸರು ಹೇಳ್ಬೇಕಾ? ಆ ರಂಗನಾಥ ರಂಗನಾಥ ಭಾರ ಪ್ರಜ್ಞಾನ ಭಾರದ್ವಾಜ ರಂಗನಾಥ ಭಾರದ್ವಾಜ ಶರ್ಮಣಃ
ಪ್ರಜ್ಞಾನ ಭಾರದ್ವಾಜ ಪ್ರಜ್ಞಾನ ಭಾರದ್ವಾಜ ನಮಸ್ತೆ ಅಂಬೋ ಅಭಿವಾಡೆ ಅಭಿವಾದಯಾಮಿ.
ಅಹಂಭೋ ಅಭಿವಾದಯೇ ಅಭಿವಾದಯಾಮಿ. ಹಂಗೇಳಿ ಹಂಗೇಳಿ ಏನು ಮಾಡಬೇಕು?
ನಮಸ್ಕಾರ.
ನಮಸ್ಕಾರ ಮಾಡಬೇಕು. ಅಭಿವಾದಯಾಮಿ. ಜೀಜಿ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ ಜೀಜಿ.